ಛೇ, ಏನಿವತ್ತು ಸುಮಾ ಬೇಗ ಬರ್ತಾನೆ ಅಂತ ಹೇಳಿದವನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ದಾರಿಯಲ್ಲಿ ಏನಾದರೂ ತೊಂದರೆ ಆಗಿರ್ಬೋದೇ? ಬರಲಿ ಬರಲಿ, ಕಾಯೋಣ ಇನ್ನ ಸ್ವಲ್ಪ ಹೊತ್ತು.
ಬರುವುದು ಸ್ವಲ್ಪ ತಡವಾಯ್ತು ಅಂತ ಬೇಸರವೇ?
ಅದು ಹಾಗಲ್ಲ ಸುಮಾ. ಇವತ್ತು ಸುಮಾ, ನೀನು ನಿನ್ನ ತಂದೆಯವರ ಹತ್ರ ನಮ್ಮ ಮದುವೆ ವಿಚಾರ ಮಾತಾಡಲೇಬೇಕು ಸುಮಾ. ಇವತ್ತೇನೇ ಆಗಲಿ ನಾನು ನನ್ನ ಅಣ್ಣ ಅತ್ತಿಗೆರ ಹತ್ರ ನಮ್ಮ ಮದುವೆ ವಿಚಾರ ಮಾತಾಡೇ ತೀರ್ತೀನಿ ಸುಮಾ, ಮಾತಾಡೇ ತೀರ್ತೀನಿ.
ಅಯ್ಯೋ, ಅದಕ್ಕೆ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿದ್ದೀರಾ? ಇವತ್ತೇ ನನ್ನ ತಂದೆ ಹತ್ರ ನಮ್ಮ ಮದುವೆ ವಿಷಯ ಮಾತಾಡ್ತೀನಿ, ಓಕೆನಾ?
ಗಳಿಗಳು ಸುಮಾ, ನಿಮ್ಮ ತಂದೆಯವರು ನಮ್ಮಿಬ್ಬರ ಮದುವೆಗೆ ಒಪ್ಪುತ್ತಾರ ತಾನೆ?
ಅಕಸ್ಮಾತ್ ಅವರು ಒಪ್ಪದೆ ಹೋದ್ರು ಅವರನ್ನ ನಾನು ಒಪ್ಪಿಸ್ತೀನಿ. ಯಾಕೆ ಅನುಮಾನವೇ?
ಅದು ಹಾಗಲ್ಲ ಸುಮಾ, ಬಾನೆತ್ತರದಲ್ಲಿರುವ ನೀವೆಲ್ಲಿ, ಈ ಭೂಮಿ ಮೇಲಿರುವ ನಾವೆಲ್ಲಿ? ನಮಗೂ ನಿಮಗೂ ಅಜಗಜಾಂತರ ವ್ಯತ್ಯಾಸವಿದೆ ಸುಮಾ, ಅಜಗಜಾಂತರ ವ್ಯತ್ಯಾಸವಿದೆ. ನೀವು ಶ್ರೀಮಂತರು, ಮೇಲಾಗಿ ದೊಡ್ಡ ರಾಜಕಾರಣಿಗಳು. ನಾನೊಬ್ಬ ಬಡ ಕುಟುಂಬದ ರೈತಾಪಿ ಯುವಕ, ಅದಕ್ಕೆ ಕೇಳಿದೆ.
ಅಂದ್ರೆ ನೀವು ಹೇಳುವ ಮಾತು ನೋಡಿದ್ರೆ ಶ್ರೀಮಂತರಷ್ಟೇ ಮನುಷ್ಯರು, ಬಡವರು ಮನುಷ್ಯರಲ್ಲ ಅಂತ ಹೇಳ್ತಾ ಇದೀಯಾ? ನೋಡು, ಈ ಪ್ರೀತಿಯಲ್ಲಿ ಬಡವ ಶ್ರೀಮಂತ ಎನ್ನುವ ಭೇದ ಭಾವವೇ ಇರುವುದಿಲ್ಲ. ಯಾಕೆ ಶ್ರೀಮಂತ ಹುಡುಗಿಯನ್ನ ಬಡವರು ಮದುವೆ ಆಗ್ಬಾರ್ದು ಅಂತ ಇತಿಹಾಸದಲ್ಲಿ ಏನಾದ್ರೂ ಬರ್ದಿಟ್ಟಿದೆಯಾ ಜಗದೀಶ್? ನೋಡು ಜಗದೀಶ್,
ಅದು ಹಾಗಲ್ಲ ಸುಮಾ, ನಿನ್ನನ್ನ ಒಂದು ದಿನ ನೋಡದೇ ಇದ್ರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತಾ ಗೊತ್ತಾ ಸುಮಾ? ನದಿಯು ಸಾಗರವನ್ನು ಸೇರದೇ ಇರಬಹುದು, ದುಂಬಿಯು ಹೂವನ್ನು ಸ್ಪರ್ಶಿಸದೇ ಇರಬಹುದು, ಆದರೆ ನನ್ನ ಆತ್ಮಕ್ಕೆ ಮಾತ್ರ ನಿನ್ನ ರೂಪವನ್ನು ನೋಡದೆ ಇರುವುದಕ್ಕೆ ಸಾಧ್ಯನೇ ಇಲ್ಲ ಸುಮಾ, ಸಾಧ್ಯನೇ ಇಲ್ಲ.
ಏನು ಜಗದೀಶ್, ಇಂದು ನಿಮ್ಮ ಬಾಯಿಂದ ನದಿ, ಹೂವು, ಸಾಗರ ಅಂತ ಬರ್ತಾ ಇದೆಯಲ್ಲ?
ಸುಮಾ, ನಾನೇನು ಹೇಳುತ್ತಿಲ್ಲ ಸುಮಾ, ಕೆಲವೊಮ್ಮೆ ಆಕಸ್ಮಿಕ ವಿಚಾರಗಳು ಮನಸ್ಸಿನ ಅಂತರದಿಂದ ಹೊರಹೊಮ್ಮುತ್ತವೆ ಸುಮಾ. ಮನಸ್ಸಿನ ಸುಪ್ತ ಬಯಕೆಗಳನ್ನು ಹತೋಟಿಯಲ್ಲಿ ಹಿಡಿದಿಟ್ಟುಕೊಳ್ಳಲು ನನ್ನಿಂದಾಗುತ್ತಿಲ್ಲ ಸುಮಾ, ನನ್ನಿಂದಾಗುತ್ತಿಲ್ಲ.
ಜಗದೀಶ್, ನಿಮ್ಮಲ್ಲಷ್ಟೇ ಭಾವನೆಗಳು ವಿಚಾರಗಳು ಇದ್ದಾವೆ ಅಂತ ತಿಳಿದುಕೊಂಡಿದ್ದೀರ. ಪ್ರತಿಯೊಬ್ಬರಲ್ಲಿ ತಮ್ಮದೇ ಆದ ಭಾವನೆಗಳು ತಮ್ಮ ಅಂತರಂಗದಲ್ಲಿ ಉಳಿದುಕೊಂಡಿದೆ ಜಗದೀಶ್.
ಸುಮಾ, ಎಲ್ಲರ ಭಾವನೆ ಬೇರೆ, ನನ್ನಲ್ಲಿ ಅವಿತುಕೊಂಡಿರುವ ಭಾವನೆಯೇ ಬೇರೆ ಸುಮಾ. ಸುಮಾ, ನಿನ್ನಂಥ ಕೋಮಲಾಂಗಿಯನ್ನು ನನ್ನ ಹೃದಯದ ಅರಮನೆಯಿಂದ ದೂರ ಮಾಡಿಕೊಂಡು ನನ್ನ ತನುವನ್ನು ನಾನೇ ಘಾಸಿ ಮಾಡಿಕೊಳ್ಳಲಾರೆ ಸುಮಾ, ನಾನೇ ಘಾಸಿ ಮಾಡಿಕೊಳ್ಳಲಾರೆ ಸುಮಾ. ನಿನ್ನಿ ಪ್ರೇಮದ ಅಭಿಮಾನದಿಂದ ನನ್ನಿ ಅಭಯದ ಅಭಿಮಾನದಿಂದ ನನ್ನಿ ಅಭಯದ ಗುರಿಗೆ ಅಭಿನಂದನೆ ಸಲ್ಲಿಸಲಾರೆ ಸುಮಾ,
ಜಗದೀಶ್.
ಕಳಿಗಳಿಗೆ ತವರಿಗೆ ಮಾತು.
ಜಗದೀಶ್, ಅದು ಅಲ್ಲಿ ನೋಡು ಜಗದೀಶ್, ಆ ಮರದಲ್ಲಿ ಹಕ್ಕಿ ಪಕ್ಷಿಗಳು ಕುಳಿತು ಎಷ್ಟೊಂದು ಸುಂದರವಾಗಿ ಸರಸ ಸಲ್ಲಾಪ ಆಡ್ತಾ ಇದ್ದಾವೆ.
ಸುಮ, ಈ ನಿಸರ್ಗದಲ್ಲಿರುವ ಪ್ರತಿಯೊಂದು ಜೀವಿಗಳು ಒಂದಕ್ಕೊಂದನ್ನು ಆಶ್ರಯಿಸಿ ತಮ್ಮ ಬಯಕೆಗಳನ್ನು ಈಡೇರಿಸಿಕೊಳ್ಳುವುದು ಸಹಜ ಸುಮ, ಸಹಜ. ಅದು ಅಲ್ಲಿ ನೋಡು ಸುಮ, ಆ ನೀಲಿ ವರ್ಣದ ನದಿಯು ವೇಗವಾಗಿ ತನ್ನ ಪ್ರೇಮಾತುರದಿಂದ ಸಾಗರವನ್ನು ಸೇರಲು ಎಷ್ಟು ವೇಗವಾಗಿ ಹರಿಯುತ್ತಿದೆ.
ಅದೆಲ್ಲ ನಿಸರ್ಗವಾದ ಸಹಜ ಗುಣ.
ಅದಕ್ಕಾಗಿಯೇ ಸುಮ, ಈ ಸುಮ ಎಂಬ ಸುಮದ ಮಕರಂದವನ್ನು ಹೀರಲು ದುಂಬಿಯಾಗಿ ಈ ನಿನ್ನ ಜಗದೀಶ ಬಂದಿದ್ದಾನೆ. ಕಮಾನ್ ಸುಮ, ಕಮಾನ್. ಯಾಕೆ ಟೈಮ್ ವೇಸ್ಟ್ ಮಾಡ್ತೀಯಾ? ಕಮಾನ್ ಡಿಯರ್.
ಹಾ ಹಾ, ಸ್ವಲ್ಪ.